ನಾನು ಹೇಳ್ಕೋಬೇಕು, ನಮ್ಮ ಅತ್ತೆ, ನಾನು ಅಷ್ಟಾದ್ರೂ ಹೇಳಲಿಲ್ಲ ಅಂದ್ರೆ ಹೇಗೆ?
ನಮಸ್ತೆ ಸ್ನೇಹಿತರೆ, ವಿಜಯ ನ್ಯೂಸ್ಗೆ ಸ್ವಾಗತ.
ಈ ಕುಟುಂಬದ ಬೆನ್ನೆಲುಬೇ ನಮ್ಮ ಅತ್ತೆ ಅಂತ ನಾನು ಹೇಳಬಹುದು. ಅಷ್ಟು ಪ್ರೀತಿಯಿಂದ, ಅಕ್ಕರೆಯಿಂದ ಅವ್ರನ್ನಷ್ಟೇ ಅಲ್ಲ, ನಮ್ಮನ್ನೂ ಕೂಡ ಬೆಳೆಸಿ ನಮ್ಮನ್ನೂ ಕೂಡ ಈ ಮಟ್ಟಕ್ಕೆ ನಾವೆಲ್ಲ ಬರಬೇಕಾದ್ರೆ ಅವರ ಪ್ರೀತಿ ಅಕ್ಕರೆಯೂ ಕೂಡ ನಮ್ಗೆಲ್ಲರಿಗೂ ಒಂದು ಬೆನ್ನೆಲುಬು, ಆ ಕುಟುಂಬದ ಬೆನ್ನೆಲುಬು ಕೂಡ ಆಗಿದೆ. ಅದೇ ರೀತಿ ಈ ತಾಲೂಕು, ಈ ಕ್ಷೇತ್ರದಲ್ಲಿ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಎರಡು ಹೋಬಳಿ ಮೊದಲು ನಮ್ಮ ತಂದೆಯವರು ನಾನು ಕೂಡ ಸ ವಿಧಾನಸಭೆಗೆ ಇಲ್ಲಿಂದ ಆಯ್ಕೆ ಆಗಿದ್ದೇವೆ. ನಮ್ಮೇಲೂ ಕೂಡ ನೀವೆಲ್ಲ ಅಷ್ಟೇ ಪ್ರೀತಿಯನ್ನ ಇಟ್ಕೊಂಡಿದ್ದೀರಾ. ಅವತ್ತೇ ಆಗ್ಲಿ ಇವತ್ತೇ ಆಗ್ಲಿ, ದೂರ ಇದ್ರೂ ಕೂಡ, ಅದೇ ನಿಮ್ಮ ದೈಹಿಕವಾಗಿ ದೂರ ಇದ್ರೂ ನಿಮ್ಮ ಪ್ರೀತಿಯಲ್ಲಿ ನಾವು ಯಾವತ್ತೂ ಕೂಡ ದೂರ ಇಲ್ಲ. ನೀವು ಎಲ್ಲೇ ಇದ್ರೂ ಕೂಡ, ದೂರದಲ್ಲಿದ್ರೂ ಅಲ್ಲೂ ಕೂಡ ಅಷ್ಟೇ ಪ್ರೀತಿಯನ್ನ ನಮ್ಗೆ ಕೊಡ್ತಾ ಬಂದಿದ್ದೀರಾ. ನಾನು ಈ ಸಂದರ್ಭದಲ್ಲಿ ಅದನ್ನೂ ಕೂಡ ನಾನು ನೆನೆಸ್ಬೇಕು ನೆನಪಿಸ್ಕೊಳ್ಬೇಕಾಗಿರೋದು ನನ್ನ ಧರ್ಮ, ನನ್ನ ಕರ್ತವ್ಯ. ಸೊ ಹಾಗಾಗಿ ತಮ್ಗೆಲ್ಲರಿಗೂ ಧನ್ಯವಾದ ಹೇಳ್ತಾ, ಅವರು ಇನ್ನಷ್ಟು ವರ್ಷ ನಮ್ಮ ಜೊತೆಗೆ ಒಳ್ಳೆ ಆರೋಗ್ಯವಂತರಾಗಿ ಇದೇ ರೀತಿಯಲ್ಲಿ ಲವಲವಿಕೆಯಿಂದ ಒಬ್ಬ ಯುವಕರಲ್ಲಿ ಯುವಕರಾಗಿ ನಮ್ಮ ಜೊತೆಗೆ ಅವರು, ನಮ್ಮ ಅತ್ತೆಯವರು, ನಮ್ಮ ಮಾವವರು ಇನ್ನಷ್ಟು ಕಾಲ ಬದುಕಲಿ ಅಂತ ನಾನು ಈ ಸಂದರ್ಭದಲ್ಲಿ ಆಶಿಸ್ತಾ, ಅವರ ಹೆಸರು ಖಂಡಿತವಾಗಿ ಇತಿಹಾಸದ ಪುಸ್ತಕದಲ್ಲಿ ಉಳಿಯುತ್ತೆ. ಅದರಲ್ಲಿ ಇವತ್ತೊಂದು ಮತ್ತೊಂದು ಮೈಲಿಗಲ್ಲು, ಯಾಕೆಂದ್ರೆ ಅವ್ರು ಈಗಾಗಲೇ ಘೋಷಣೆ ಮಾಡಿರೋ ಹಾಗೆ ಮೂರು ಸಾವಿರದ ಇನ್ನೂರ ನಲವತ್ತಾರು ಯೂನಿಟ್ ರಕ್ತದಾನ ಮಾಡುವುದರ ಮುಖಾಂತರ ಭಾರತದಲ್ಲೇ ಒಂದು ದಾಖಲೆಯನ್ನ ತಾವೆಲ್ಲರೂ ಕೂಡ ನಿರ್ಮಾಣ ಮಾಡಿರುವಂತಹದ್ದು ಇತಿಹಾಸದ ಪುಸ್ತಕದಲ್ಲಿ ಉಳಿಯುವಂತ ಕೆಲಸ ಮಾಡಿದ್ದೀರಾ. ಅದು ಅಷ್ಟೇ ಅಲ್ಲ, ಅವರ ಸಾಧನೆ ಇದಕ್ಕಿಂತ ಮೀರಿದಂತಹದ್ದು ಇದೆ. ಅವರ ಸಾಧನೆ ಕೊಡುಗೆ ಎಂದೆಂದಿಗೂ ನಮ್ಮ ಜೊತೆಗೆ ಇರುತ್ತೆ ಅಂತ ಮತ್ತೊಮ್ಮೆ ಮಗದೊಮ್ಮೆ ಹೇಳ್ತಾ, ಈ ಕಾರ್ಯಕ್ರಮದಲ್ಲಿ ನನಗೂ ಕೂಡ ನಿಮ್ಮ ಜೊತೆ ಸ್ವಲ್ಪ ಸಮಯ ಕಳೀಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಬಾಲಾಜಿ ಅವರಿಗೆ ಮತ್ತು ಎಲ್ಲ ಆಯೋಜಕರಿಗೆ ನನ್ನ ಧನ್ಯವಾದಗಳು. ತಮಗೆಲ್ಲ ನನ್ನ ನಮಸ್ಕಾರ.